ನಮಸ್ಕಾರ ವೀಕ್ಷಕರೇ, ಸಪ್ತಶ್ವ ಚಾನೆಲ್ಗೆ ಸ್ವಾಗತ. ನಾನು ಚಂದ್ರಿಕಾ. ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ನಾವು manifestation ಅಂದ್ರೇನು ಎಂಬುದನ್ನ ಆಳವಾಗಿ ತಿಳ್ಕೊಳ್ಳೋಣ. ಇತ್ತೀಚಿನ ದಿನಗಳಲ್ಲಿ manifestation ತುಂಬಾನೇ ಸದ್ ಮಾಡ್ತಾ ಇದೆ. ಈ manifestation ಯುವಕ ಯುವತಿಯರು ಹೆಚ್ಚು ತಮ್ಮ ಸುಂದರ ಜೀವನಕ್ಕಾಗಿ ಇದನ್ನು ಬಳಕೆ ಮಾಡ್ತಾರೆ. ಅದರಲ್ಲೂ ನಮ್ಮ ಬದುಕು ಹೀಗೆ ಇರ್ಬೇಕು, ಆಗಿರ್ಬೇಕು ಅಂತ manifestation ಮಾಡ್ತಾರೆ. ಆದ್ರೆ ಇದು ಎಲ್ಲರಿಗೂ ವರ್ಕ್ ಆಗುತ್ತಾ? ಇದನ್ನು ಸರಿಯಾಗಿ ಮಾಡಿದ್ರೆ ಮಾತ್ರ ವರ್ಕ್ ಆಗುತ್ತಾ? ನೋಡೋಣ ಬನ್ನಿ.
manifestation ಎಂದರೆ ಆಲೋಚನೆ, ಭಾವನೆ ಅಥವಾ ಇಚ್ಛೆಯನ್ನು ವಾಸ್ತವಿಕವಾಗಿ ಹೊರಗೆ ತೋರಿಸುವುದು. ಅಂದರೆ ನಮ್ಮ ಮನಸ್ಸಿನಲ್ಲಿ ಇರುವ ಆಲೋಚನೆಗಳನ್ನು ನಿಜ ಜೀವನದಲ್ಲಿ ಅನುಭವಿಸುವ ಪ್ರಕ್ರಿಯೆ. ಉದಾಹರಣೆಗೆ, ಸಂತೋಷವನ್ನು ವ್ಯಕ್ತಪಡಿಸುವಾಗ ನಮ್ಮ ಮುಖದಲ್ಲಿ ಮೂಡುವ ನಗು, ಅದು ಸಂತೋಷದ manifestation. ಇಂದಿನ ಕಾಲದಲ್ಲಿ manifestation ಎಂಬ ಪದವನ್ನು ಹೆಚ್ಚು ಸ್ವಯಂ ಸಹಾಯ, ಆಧ್ಯಾತ್ಮಿಕತೆ ಮತ್ತು ಮನೋವಿಜ್ಞಾನ ಕ್ಷೇತ್ರಗಳಲ್ಲಿ ಬಳಸಲಾಗುತ್ತದೆ. manifestation ಬಗ್ಗೆ ಅರಿತವರು ತಮ್ಮ ಕನಸುಗಳು, ಗುರಿಗಳನ್ನು ಸಾಧಿಸಲು ಧನಾತ್ಮಕ ಆಲೋಚನೆಗಳನ್ನು ಮೂಡಿಸಲು Visualisation ಮಾಡ್ತಾರೆ. ಅಲ್ಲದೆ ದೃಢ ವಾಕ್ಯಗಳನ್ನು ಅಂದ್ರೆ Affirmations ಅನ್ನು ಬಳಸ್ತಾರೆ. ಇದನ್ನು ಲಾ ಆಫ್ ಅಟ್ರಾಕ್ಷನ್ ಅಂತಲೂ ಕರೀತಾರೆ. ಅಂದರೆ ಆಕರ್ಷಣೆಯ ನಿಯಮ ಎಂದು ಹೇಳಲಾಗುತ್ತದೆ. ಅಂದರೆ ನಾವು ಯಾವ ಆಲೋಚನೆಗಳನ್ನು ಹೆಚ್ಚು ಮಾಡುತ್ತೇವೆಯೋ ಅದೇ ರೀತಿಯ ಅನುಭವಗಳನ್ನು ನಮ್ಮ ಜೀವನಕ್ಕೆ ಆಕರ್ಷಿಸುತ್ತೇವೆ ಎಂಬ ನಂಬಿಕೆ. ಇನ್ನೊಂದು ಉದಾಹರಣೆ ಎಂದರೆ, ನಾನು ಓದಿದ ಡಿಗ್ರಿಗೆ ತಕ್ಕಂತೆ ನನಗೆ ಕೆಲಸ ಬೇಕು, ನಾನು ದೊಡ್ಡ ಮನೆ ಕಟ್ಟಬೇಕು, ನಾನು ಕಾರ್ ತೆಗೆದುಕೊಳ್ಬೇಕು, ಇದೆಲ್ಲ ಮ್ಯಾನಿಫೆಸ್ಟೇಷನ್ಗೆ ಉದಾಹರಣೆಯಾಗಿದೆ. ಆದರೆ ಅದಕ್ಕೆ ತಕ್ಕಂತೆ ನಾವು ಕೆಲಸ ಮಾಡಿದ್ರೆ ಮಾತ್ರ ಈ manifestation ವರ್ಕ್ ಆಗುವಂತದ್ದು, ಇಲ್ಲ ಅಂದುಕೊಂಡಿದ್ದು ನಡೆಯುವುದಿಲ್ಲ. manifestation ಕೇವಲ ಆಧ್ಯಾತ್ಮಿಕ ವಿಷಯವಲ್ಲ, ಮನೋವಿಜ್ಞಾನದಲ್ಲಿಯೂ ಇದು ಮಹತ್ವದ್ದಾಗಿದೆ. ನಮ್ಮ ಮನಸ್ಸಿನ ಸ್ಥಿತಿ ನಮ್ಮ ವರ್ತನೆಗೆ ಪ್ರಭಾವ ಬೀರುತ್ತದೆ. ನಮ್ಮಲ್ಲಿನ ವರ್ತನೆ ನಮ್ಮ ಫಲಿತಾಂಶಗಳನ್ನು ನಿರ್ಧರಿಸುತ್ತದೆ. ಹೀಗಾಗಿ ಧನಾತ್ಮಕ ಮನೋಭಾವವು ಧನಾತ್ಮಕ ಫಲಿತಾಂಶಗಳನ್ನು ತರುತ್ತದೆ. ಮತ್ತೊಂದು ಉದಾಹರಣೆ ಕೊಡುವುದಾದರೆ, ಒಬ್ಬ ವಿದ್ಯಾರ್ಥಿ ತನ್ನ ಪರೀಕ್ಷೆಯಲ್ಲಿ ಯಶಸ್ವಿಯಾಗಬೇಕು ಎಂದು ನಿರಂತರವಾಗಿ Visualisation ಅಂದ್ರೆ ದೃಶ್ಯೀಕರಿಸಿದರೆ ಅವನು ಹೆಚ್ಚು ಶ್ರಮಪಟ್ಟು ಓದುತ್ತಾನೆ, ಆತ್ಮವಿಶ್ವಾಸ ಹೆಚ್ಚುತ್ತದೆ ಮತ್ತು ಅಂತಿಮವಾಗಿ ಉತ್ತಮ ಫಲಿತಾಂಶ ಪಡೆಯುತ್ತಾನೆ. manifestation ಪ್ರಕ್ರಿಯೆಯನ್ನು ಹಲವಾರು ಹಂತವಾಗಿ ವಿವರಿಸಲಾಗುತ್ತದೆ. ಮೊದಲ ಹಂತದಲ್ಲಿ ಸ್ಪಷ್ಟ ಗುರಿ ಇರಬೇಕು. ನಾವು ಏನು ಬಯಸುತ್ತೇವೆಯೋ ಎಂಬುದನ್ನು ಸ್ಪಷ್ಟವಾಗಿ ನಿರ್ಧರಿಸಬೇಕು. ಎರಡನೇ ಹಂತ ಧನಾತ್ಮಕ ಆಲೋಚನೆ ಮತ್ತು ದೃಶ್ಯೀಕರಣ. ನಮ್ಮ ಗುರಿ ಈಗಾಗಲೇ ಸಾಧನೆಯಾಗಿದೆ ಎಂಬ ಭಾವನೆ ಮನಸ್ಸಿನಲ್ಲಿ ಮೂಡಿಸಬೇಕು. ಮೂರನೆಯ ಹಂತ ದೃಢ ವಾಕ್ಯಗಳು, ಪ್ರತಿದಿನ ಧನಾತ್ಮಕ ವಾಕ್ಯಗಳನ್ನು ಹೇಳಿಕೊಳ್ಳುವುದು. ನಾಲ್ಕನೆಯ ಹಂತ ಕ್ರಿಯೆ. ಕೇವಲ ಆಲೋಚನೆ ಸಾಕಾಗುವುದಿಲ್ಲ, ಅದನ್ನು ಸಾಧಿಸಲು ಕ್ರಮಗಳನ್ನು ಕೈಗೊಳ್ಳಬೇಕು. ಇದನ್ನು ಅನುಸರಿಸಿದರೆ manifestation ನಮ್ಮ ಜೀವನದಲ್ಲಿ ಬದಲಾವಣೆ ತರಬಲ್ಲದು. ಆದರೆ ಇಲ್ಲಿ ಒಂದು ಮುಖ್ಯ ಅಂಶವೆಂದರೆ ಇದು ಮಾಯಾ ಅಥವಾ ಅದ್ಭುತವಲ್ಲ. ಇದು ನಮ್ಮ ಮನಸ್ಸಿನ ಶಕ್ತಿ, ನಮ್ಮ ವರ್ತನೆ, ನಮ್ಮ ಶ್ರಮವನ್ನು ಒಂದೇ ದಿಕ್ಕಿನಲ್ಲಿ ಕೇಂದ್ರೀಕರಿಸುವ ವಿಧಾನ. ಸಾರಾಂಶವಾಗಿ ಹೇಳುವುದಾದರೆ, manifestation ಎಂದರೆ ನಮ್ಮ ಆಲೋಚನೆ, ಭಾವನೆ ಮತ್ತು ಕ್ರಿಯೆಗಳ ಮೂಲಕ ನಮ್ಮ ಕನಸುಗಳನ್ನು ನಿಜವಾಗಿಸುವ ಪ್ರಕ್ರಿಯೆ. ಇದು ನಮ್ಮ ಜೀವನವನ್ನು ರೂಪಿಸುವ ಶಕ್ತಿಯುತ ಸಾಧನವಾಗಿದೆ. ನೀವು ಕೂಡ ನಿಮ್ಮ ಜೀವನದಲ್ಲಿ ಅಂದುಕೊಂಡಿದ್ದು ಆಗ್ಬೇಕು ಅಂತ ಅನ್ಕೊಂಡಿದ್ರೆ ಕನಸು ಕಾಣುವುದರ ಜೊತೆ ಆ ಕನಸಿಗೆ ಕಷ್ಟಪಟ್ಟು ಕೆಲಸ ಮಾಡಬೇಕು. ಜೊತೆಗೆ ನಿಮ್ಮ ಆತ್ಮಸ್ಥೈರ್ಯ ಹೆಚ್ಚಿಸಿಕೊಂಡಾಗ ಈ manifestation ವರ್ಕ್ ಆಗುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.